ಹಾಯ್ ಫ್ರೆಂಡ್ಸ್, ನಿಕುಲು ಒಂಜಿ ಶಾಂಪುಡ್ದು ಫಿಶ್ ಗೆತೊನರು ಪನ್ನಗ ಏಪಲ ಒಂಜಿ ಹೆಲ್ದಿ ಆಯಿನ ಫಿಶ್ ಗೆತೊನ್ಲೆ. ಬೊಕ್ಕೊಂಜಿ ಶಾಪ್ ಕೀಪರ್ನ ಕಡ ಪೂರ ಐತ ಫಿಶ್ ದ ಡೀಟೇಲ್ ಏನ ಪಂದ್ ಕೇನ್ಲೆ. ಡೀಟೇಲ್ ಏನ ಪಂದ್ ಕೇನ್, ಈ ಫಿಶ್ ಒಂಜಿ ಎಂಚ ಫುಡ್ ಗೆತ್ತೊಂಡು, ಏನ ಎಂಚ ಎಂಚ ಬದುಕುಂಡು, ಎಂಚ ನಮ್ಮ ನೀರ್ ಚೇಂಜ್ ಮಲ್ಪೊಡು, ಏನ ಪೂರ ಎನ್ವೈರನ್ಮೆಂಟ್ ಕೊರೊಡು ನೆಕ್ಕ್. ಸೊ ಅಂಚಿನ ಪೂರ ಮಸ್ತ್ ಕ್ವಶನ್ ನಿಕುಲು ಕೇಂದ್, ಶಾಪ್ ಕೀಪರ್ನ ಕಡ ಕೇಂದ್ ಗೆತೊಂಡಾರ್ ಪಂಡಂಡ ಒಂಜಿ ಮಸ್ತ್ ಎಡ್ಡೆ ಇಪ್ಪುಂಡು. ದಾಯೆ ಪನ್ಪುಂಡು ಪನ್ನಗ, ಇತ್ತೆ ನಮ ಒಂಜಿ ಫಿಶ್ ನ್ ಮಸ್ತ್ ಆಸೆಡ್ ಕನತಿಪ್ಪ, ಮಸ್ತ್ ಒಂಜಿ ಆಸೆಡ್ ಕನತದ್ ಬುಲೆಪೊಡು ಪಂದ್ ಮಂಜಿ ಮಸ್ತ್ ಆಸೆಡ್ ಇಪ್ಪುಂಡು. ಸೊ ನಿಕುಲು ದಾಲ ಐತ ಫಿಶ್ ದ ಬಗ್ಗೆ ದಾದಲ ಒಂಜಿ ಗೊತ್ತಾಂತೆನೆ ಫಿಶ್ ನ್ ಕನತದ್ ಅವು ಫಿಶ್ ಒಂಜಿ ಇನ್ ಕೇಸ್ ಒಂಜಿ 2-3 ದಿನೊಟು ಡೆತ್ ಆಂಡ್ ಪನ್ನಗ ನಿಕಲೆಗ್ ಮಸ್ತ್ ಬೇಜಾರಾಪುಂಡು. ಸೊ ಅದಕ್ಕೋಸ್ಕರ ಫಿಶ್ ಕೀಪರ್ಡ ಫಿಶ್ ದ ಬಗ್ಗೆ ಪೂರ ತೆರಿಯೊಂದು ಅಲ್ತದ್ ಬೊಕ್ಕ ನಿಕುಲು.